ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುವರ್ಣ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಏನಂದರೆ, ಆಜ್ಞಾಚಕ್ರ ತೆರೆದುಕೊಂಡ ನಂತರ ನಾನು ಧ್ಯಾನಾಭ್ಯಾಸವನ್ನು ಬಿಟ್ಟಿದ್ದೇನೆ, ಅದು ಸರಿಯೇ? ಆಜ್ಞಾಚಕ್ರ ತೆರೆದುಕೊಂಡ ನಂತರ ಧ್ಯಾನಾಭ್ಯಾಸವನ್ನು ಬಿಡಬಹುದೇ? ಬಿಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ? ಒಂದು ವೇಳೆ ಆಜ್ಞಾಚಕ್ರ ಜಾಗೃತಿಯಾದಂಥ ಸಂದರ್ಭದಲ್ಲಿ ಧ್ಯಾನದ ಅವಶ್ಯಕತೆ ಎಷ್ಟಿರುತ್ತೆ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದೇನಿದೆ, ಇದು ಮನುಷ್ಯನ ಉತ್ಕೃಷ್ಟವಾದಂಥ ಕಾರ್ಯಗಳಲ್ಲಿ ಪ್ರಥಮ ಸ್ಥಾನ. ಇದಕ್ಕೆ ಸಮಾನವಾದಂತಹ ಕೆಲಸ, ಸಮಾನವಾದಂತಹ ಕಾರ್ಯ ಮತ್ತೊಂದು ಯಾವುದೂ ಇಲ್ಲ. ಇದಕ್ಕೆ ಯಾವುದೇ ರೀತಿಯಾದಂಥ ಪೈಪೋಟಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಯಂ ಆತ್ಮ ಕೂಡ ಈ ಧ್ಯಾನ ವಿಭಾಗಕ್ಕೆ ಪೈಪೋಟಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಆ ಆತ್ಮವನ್ನು ಗುರುತಿಸ್ಕೋಬೇಕು, ಆತ್ಮವನ್ನು ತಿಳಿಬೇಕು, ತನ್ನನ್ನು ತಾನು ತಿಳಿಯಬೇಕೆಂದರೆ ಅದು ಭೂಮಿಯಲ್ಲಿ ಮಾತ್ರ. ಅದು ಭೂಮಿಯಲ್ಲಿ ಮಾತ್ರ. ಈ ಭೂಮಿಯಲ್ಲಿ ತನ್ನನ್ನು ತಾನು ತಿಳಿಯಬೇಕೆಂದರೆ ಆ ಆತ್ಮಕ್ಕೆ ಈ ಧ್ಯಾನವೇ ಆಧಾರ ಅಲ್ವಾ? ಯಾವಾಗ ಹೂವಿನಲ್ಲಿರುವ ಪರಿಮಳ ಹೂವಿನೊಳಗೆ ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಸುಗಂಧವಂತೂ ಬೀರುತ್ತೆ. ಅದೇ ರೀತಿಯಾಗಿ ಆತ್ಮ ತನ್ನನ್ನು ತಾನು ಪತ್ತೆ ಮಾಡ್ಕೋಬೇಕು ಅಂದರೆ ಧ್ಯಾನ ಎಂಬತಕ್ಕಂಥ ವಿಧಾನದಲ್ಲೇ ಆಗಬೇಕು. ಹಾಗಿದ್ದಂಥ ಸಂದರ್ಭದಲ್ಲಿ ಸರ್ವೋತ್ಕೃಷ್ಟವಾದಂತಹ ಕಾರ್ಯ ಅಂದರೆ ಇದು ಧ್ಯಾನ. ಹೀಗಿದ್ದಾಗ ಯಾರು ಯಾರನ್ನ ಕಂಡುಹಿಡಿಯಲು ಅಥವಾ ಯಾರು ಯಾರನ್ನ ತಿಳಿಯಲು, ಯಾರು ಯಾರಿಗೋಸ್ಕರ ಕಾರ್ಯವನ್ನು ಮಾಡ್ತಾ ಇದ್ದಾರೋ ಅಂಥ ಸಂದರ್ಭದಲ್ಲಿ ಆ ಧ್ಯಾನ ಯಾವಾಗ ಅಡಚಣೆ ಆಗುತ್ತೆ? ಈ ಒಂದು ಆಜ್ಞಾಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಆ ಮನುಷ್ಯ ಯಾವಾಗ ಈ ಒಂದು ಧ್ಯಾನಾಭ್ಯಾಸವನ್ನು ಬಿಡ್ತಕ್ಕಂಥದ್ದಿರುತ್ತೆ, ಅದ್ರ ಬಗ್ಗೆ ನಾವು ನೋಡೋದಾದರೆ, ಈಗ ಆಜ್ಞಾಚಕ್ರ ತೆರೆದುಕೊಂಡಿದೆ ಅನ್ನಂತಹ ಪಕ್ಷದಲ್ಲಿ ದೇಹದಲ್ಲಿ ಯಾವುದೇ ಬಾಧೆಗಳಿರೋದಿಲ್ಲ, ಮನಸ್ಸಲ್ಲಿ ಯಾವುದೇ ನೋವುಗಳಿರೋದಿಲ್ಲ. ಮೊದಲೇ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ. ದೇಹ ಇದ್ದಂಥ ಸಂದರ್ಭದಲ್ಲಿ ಆ ಶಾರೀರಿಕ ಕ್ಷಮತೆ, ಬಲ ಎಂಬತಕ್ಕಂಥದ್ದು ಇರೋದಿಲ್ಲ. ಆ ಆಹಾರ ಏನು ಸೇವನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಆ ಸೇವನೆಯನ್ನು ಮಾಡ್ತಕ್ಕಂಥ ವಿಧಾನ ಇರೋದಿಲ್ಲ. ಹೆಚ್ಚಿನ ಮಟ್ಟದಲ್ಲಿ ಸಾಮಾನ್ಯ ಜೀವನವನ್ನು ಯಾರೇನು ಮಾಡ್ತಾರೆ, ಆಹಾರವನ್ನು ನಿರಾತಂಕವಾಗಿ ತಿಂತಾರೆ, ಹಾಗೆ ಕಾರ್ಯಗಳನ್ನು ಕೂಡ ಅಷ್ಟೇ ಗಟ್ಟಿಮುಟ್ಟಾದಂಥ ಕಾರ್ಯಗಳನ್ನು ಮಾಡ್ತಾರೆ. ವಿಚಾರ ಶೂನ್ಯತೆಯಿಂದ ಕೂಡ ಯಾವುದೇ ಬಾಧೆಗಳಿಲ್ಲದೆ ಕೂಡ ಇರ್ತಾರೆ. ಅಂದರೆ ಆರೋಗ್ಯ ಇರುತ್ತೆ ಆ ಸಮಯಕ್ಕೆ. ಈ ಒಂದು ಚಿನ್ನವನ್ನು ತಾಮ್ರ ಇತ್ಯಾದಿ ಏನಿದೆ ಅದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಒಡವೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಪ್ಯೂರ್ ಚಿನ್ನದಲ್ಲಿ ಯಾವುದೇ ಕಾರಣಕ್ಕೂ ಒಡವೆ ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ಈಗ ತಾಮ್ರ ಮಿಕ್ಸ್ ಆಗಿದ್ದಂಥ ಸಂದರ್ಭದಲ್ಲಿ ಚಿನ್ನ ಗಟ್ಟಿ ಇರುತ್ತೆ, ಅದರಿಂದಾಗಿ ಅದು ಒಡವೆ ಆಯಿತು. ಅಂದರೆ ಮನುಷ್ಯನೂ ಕೂಡ ಅಷ್ಟೇ, ಕರ್ಮಗಳನ್ನು ಕಳ್ಕೊಂಡಿರೋದಿಲ್ಲ, ಶುದ್ಧ ಆಗಿರೋದಿಲ್ಲ, ಆಹಾರದಲ್ಲಿ ಕೂಡ ಪಥ್ಯ ಇರೋದಿಲ್ಲ, ವಿಚಾರದಲ್ಲಿ ಪಥ್ಯ ಇರೋದಿಲ್ಲ, ಯಾವುದ್ರಲ್ಲೂ ಪಥ್ಯ ಇರೋದಿಲ್ಲ. ಆ ಟೈಮಲ್ಲಿ ಹೇಗೆ ಚಿನ್ನ ಹೇಗೆ ತಾಮ್ರ ಮಿಶ್ರಣದೊಂದಿಗೆ ಒಡವೆಯಾಯಿತು, ಅದೇ ರೀತಿಯಾಗಿ ಮನುಷ್ಯ ಕೂಡ ಆತ್ಮಗಳ ಜೊತೆ ಜೊತೆ ಇದ್ಕೊಂಡೇ ಈ ಒಂದು ಕರ್ಮ ಫಲಗಳನ್ನು ಜೊತೆ ಜೊತೆಗೆ ಇದ್ಕೊಂಡೇ, ದೋಷ ಇತ್ಯಾದಿಗಳನ್ನು ಜೊತೆ ಜೊತೆ ಇದ್ಕೊಂಡೇ ಜೀವನವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ ಸಮಯದಲ್ಲಿ ಈ ಚಿನ್ನದ ರೀತಿಯಾಗಿ ಗಟ್ಟಿಯಾಗಿರುತ್ತೆ. ಅದೇ ಪ್ಯೂರ್ ಚಿನ್ನವನ್ನು ನೀವು ಒಡವೆ ಮಾಡ್ತೀನಿ ಅಂದರೆ ಆಗೋದಿಲ್ಲ.
ಹಾಗೆಯೇ ಯಾವೊಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಈ ಒಂದು ಆಜ್ಞಾಚಕ್ರದ ಜಾಗೃತಿ ಅಂದಂತಹ ಪಕ್ಷದಲ್ಲಿ ಆ ದೇಹ ಹಗುರವಾಗಿರುತ್ತೆ, ಸೂಕ್ಷ್ಮವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಗಟ್ಟಿಯಾಗಿರೋದಿಲ್ಲ, ಹಾಗೆ ವಿಚಾರಗಳೆಲ್ಲ ಪರಿಶುದ್ಧವಾಗಿರ್ತವೆ. ಇಂತಹ ಸಂದರ್ಭದಲ್ಲಿ ಧ್ಯಾನವನ್ನು ಬಿಡಬೇಕಾ? ಈ ಸಂದರ್ಭದಲ್ಲಿ ಧ್ಯಾನವನ್ನು ಬಿಡಬೇಕಾ? ಖಂಡಿತ ಇಲ್ಲ. ಯಾರಿಗೆ ನಿಜವಾಗ್ಲೂ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ ಅಂಥ ಸಂದರ್ಭದಲ್ಲಿ ಆ ದೇಹದ ರಕ್ಷಣೆಗೆ, ಮನಸ್ಸಿನ ಸಮತೋಲನತೆಯನ್ನು ಕಾಯ್ದುಕೊಳ್ಳಲು, ಹಾಗೆ ಸಕಾರಾತ್ಮಕತೆಯನ್ನು ಮುಂದುವರಿಸಲು ಮತ್ತು ಆತ್ಮದ ಶಕ್ತಿ ಮತ್ತು ಪ್ರಾಬಲ್ಯತೆಯನ್ನು ಹೆಚ್ಚಿಸಲು ಅವ್ರಿಗಿರ್ತಕ್ಕಂಥ ಆಹಾರವೇ ಆಧ್ಯಾತ್ಮಿಕತೆ. ಅದು ಧ್ಯಾನ, ಪರಬ್ರಹ್ಮ ಪರಮಾತ್ಮನ ಸ್ಮರಣೆ ಮಾತ್ರದಿಂದ ಆ ಒಂದು ದೇಹಕ್ಕೆ ಶಕ್ತಿ ಸಿಗೋದು, ಚಕ್ರಗಳಿಗೆ ಶಕ್ತಿ ಸಿಗೋದು, ನರಮಂಡಲಗಳಿಗೆ ಶಕ್ತಿ ಸಿಗೋದು, ಏಳು ಶರೀರಗಳಿಗೆ ಶಕ್ತಿ ಸಿಗೋದು, ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಸಿಗೋದು, ವಿಚಾರಗಳು ಶಕ್ತಿಯುತವಾಗಿರೋದು, ಆ ದೇಹ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗೋದು, ಪ್ರಗತಿ ಎಂಬತಕ್ಕಂಥದ್ದು ಲಭ್ಯ ಆಗೋದು. ಯಾವುದರಲ್ಲಿ? ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು. ಧ್ಯಾನವನ್ನೇ ಕೈ ಬಿಟ್ಟರೆ ಸರಿಯಾದ ಮನುಷ್ಯನ, ಸಾಮಾನ್ಯ ಮನುಷ್ಯನಂತೆ ಆಹಾರವನ್ನು ಕೂಡ ಹೆಚ್ಚು ಸೇವನೆ ಮಾಡಲಿಕ್ಕಾಗೋದಿಲ್ಲ. ಹಾಗೆ ಯಾವುದೇ ರೀತಿಯಾದಂಥ ಕಾರ್ಯಗಳನ್ನು ಕೂಡ ಜಾಸ್ತಿ ಮಾಡೋಕ್ಕಾಗೋದಿಲ್ಲ. ಆ ಜೀವ ಕಾರ್ಯ ಮಾಡೋದಾದ್ರೂ ಹೇಗೆ? ಈ ಆಜ್ಞಾಚಕ್ರ ತೆರೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಧ್ಯಾನಾಭ್ಯಾಸವನ್ನು ಬಿಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಧ್ಯಾನಾಭ್ಯಾಸವನ್ನು ಮುಂದುವರಿಸ್ತಕ್ಕಂಥದ್ದಾಗತ್ತೆ. ಇಲ್ಲಿ ಧ್ಯಾನಾಭ್ಯಾಸವನ್ನು ನಾನು ಮಾಡ್ತಾ ಇದ್ದೆ, ಈ ಆಜ್ಞಾಚಕ್ರದ ಕಾರಣ ಆ ಒಂದು ಚಕ್ರನೇ ತೆರೆದುಕೊಂಡಿದೆ ಅಂತ ಭಾವನೆಗೆ ಬರಬಾರ್ದು. ಬದಲಿಗೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರಗಳು ಕೂಡ ಜಾಗೃತಿಯಾಗಿದ್ದರೆ ಮನುಷ್ಯನಲ್ಲಿ ಆಧ್ಯಾತ್ಮಿಕ ಉನ್ನತಿ, ಆಧ್ಯಾತ್ಮಿಕ ಪ್ರಗತಿ, ಆಧ್ಯಾತ್ಮಿಕ ಕಾರ್ಯಗಳು, ಆಧ್ಯಾತ್ಮಿಕ ಸೂಚನೆಗಳು, ಆಧ್ಯಾತ್ಮಿಕ ಶಕ್ತಿ ಎಲ್ಲವೂ ಕೂಡ ಕಂಡುಬರುತ್ತೆ. ದೈವಿಕ ಆಚರಣೆಗಳು ಕಂಡುಬರುತ್ತೆ, ದೈವಿಕ ಸ್ಥಿತಿ ಕಂಡುಬರುತ್ತೆ. ಏಕೆಂದರೆ ಸ್ವಯಂ ಜೀವ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ. ಒಂದು ಮೂಲಾಧಾರ ಚಕ್ರ ಜಾಗೃತಿ ಆದ್ರೇನೆ ಸಕಾರಾತ್ಮಕ ಲಕ್ಷಣಗಳು ಕಂಡುಬರುತ್ತೆ. ಹಾಗೆ ಸಕಾರಾತ್ಮಕ ಕಂಡು ಬಂತು ಎಂಬಂಥ ಸಮಯದಲ್ಲಿ ನೀವು ಮೂಲಾಧಾರ ಚಕ್ರದ ಜಾಗೃತಿಯಲ್ಲಿ ಅಥವಾ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಪ್ರಪ್ರಥಮವಾಗಿ ಮಾಡಬೇಕಾದಂಥ ಕಾರ್ಯಗಳೇನು ಅಥವಾ ತಯಾರಿಗಳೇನು ಎಂಬತಕ್ಕಂಥದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅಲ್ಲಿ ಎಷ್ಟು ಮಟ್ಟಿಗೆ ನೋವಾಗುತ್ತೆ, ಯಾವ್ಯಾವ ವಿಧಾನದ ಮಟ್ಟಿಗೆ ಸಮಸ್ಯೆಗಳಿರುತ್ತೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ದೇಹ ಶುದ್ಧ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಾಧೆಗಳು ಇತ್ಯಾದಿ ಎಲ್ಲ ಆಗುತ್ತೆ. ಆ ಧ್ಯಾನಾಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಆ ಒಳಗಿನ ಹಾನಿಕಾರಕ ಜನ್ಮ ಜನ್ಮದಿಂದ ಬಂದಿರ್ತವೆ. ದೇಹ ಹೊಂದಿರ್ತಕ್ಕಂಥ 800 ಕೋಟಿ ಜನ ಇದ್ದರೆ ದೇಹ ಇಲ್ಲದೆ ಇರ್ತಕ್ಕಂಥವ್ರು ಅದಕ್ಕೆ ಮಲ್ಟಿಪಲ್ ಅಲ್ಲ, 100 ಪಟ್ಟಿದ್ದಾರೆ, 100 ಪಟ್ಟು, 100 ಪಟ್ಟು. ಹಾಗಾಗಿ ಅವರೆಲ್ಲ ಎಲ್ಲಿಗೆ ಹೋಗ್ತಾರೆ? ಇನ್ನೂ ಕಲ್ಯಾಣ ಮಾಡ್ಕೊಂಡು ಹೋಗಿಲ್ಲ ಮೇಲಕ್ಕೆ. ಹಾಗಾಗಿ ಯಾವ ದೇಹಗಳು ಸಿಗ್ತಾವ, ದೇಹಗಳಲ್ಲಿರ್ತಾವೆ, ಮತ್ತು ಜನ್ಮ ಜನ್ಮ ಕಳೆದು ಬಂದರೆ ಜನ್ಮ ಅವ್ರ ಜೊತೆನೇ ಉಟ್ಕೊಂಡು ಬಂದಿರ್ತಾವೆ. ಅದರಿಂದಾಗಿ ಶುದ್ಧ ಆಗ್ತಕ್ಕಂಥ ಸಂದರ್ಭದಲ್ಲಿ ದೇಹ ಶುದ್ಧ ಆಗಬೇಕಂದ್ರೆ ಆ ಸಮಯದಲ್ಲಿ ಅವುಗಳು ಕೂಡ ಬಾಧೆಯನ್ನು ಕೊಡ್ತಾ ಹೊರಗಡೆ ಹೋಗ್ಬೇಕಾಗತ್ತೆ. ಅವು ಒಂದು ಸಕಾರಾತ್ಮಕ ಆದರೆ ಪರವಾಗಿಲ್ಲ, ಸಕಾರಾತ್ಮಕ ಆಗೋದಿಲ್ಲ ಮ್ಯಾಕ್ಸಿಮಮ್.
ಅವುಗಳ ಕಲುಷಿತ ಸ್ಥಿತಿ ಇರುತ್ತೆ, ಕರ್ಮಗಳು ಶುದ್ಧ ಇರ್ತವೆ, ಅವುಗಳಿಗೆ ಶಿಕ್ಷೆ ಕೊಡೋದಿರುತ್ತೆ. ಅದರಿಂದಾಗಿ ಅವರನ್ನು ಇಟ್ಕೊಂಡು ಹೋಗಿ ಶಿಕ್ಷೆ ಕೊಡೋರು ಇರ್ತಾರೆ. ಅದಕ್ಕೋಸ್ಕರ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಮತ್ತು ಹೇಗಾದರೂ ಆ ದೇಹದಲ್ಲೇ ಉಳಿಲಿಕ್ಕೆ ಸಾಕಷ್ಟು ಸಮಸ್ಯೆಯನ್ನು ಕೊಡ್ತಾವೆ. ಆಗ ಮನುಷ್ಯನಿಗೆ ಏನಾಗುತ್ತೆ, ನಾನು ಧ್ಯಾನಾಭ್ಯಾಸ ಮಾಡೋದ್ರಿಂದ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ. ಧ್ಯಾನಾಭ್ಯಾಸ ಮಾಡೋದ್ರಿಂದ ಯಾವತ್ತೂ ಕೂಡ ಅಮೃತ ಒಂದು ಲಭ್ಯ ಆಗ್ತಕ್ಕಂಥದ್ದಿದೆ ಧ್ಯಾನಾಭ್ಯಾಸದಲ್ಲಿ. ಆದರೆ ದೇಹದಲ್ಲೇ ಇರ್ತಕ್ಕಂಥ ಕಲುಷಿತ, ದೇಹದಲ್ಲೇ ಇರ್ತಕ್ಕಂಥ ಆತ್ಮದ ಹಾವಳಿ, ದೇಹದಲ್ಲೇ ಇರ್ತಕ್ಕಂಥ ಬಾಧೆಗಳು ಏನಿದ್ದಾವೆ ಅವುಗಳು ತೊಂದರೆ ಕೊಡೋದು. ಧ್ಯಾನ ಯಾವತ್ತೂ ಕೂಡ ತೊಂದರೆ ಕೊಡೋದಿಲ್ಲ. ಧ್ಯಾನ ಸಕಾರಾತ್ಮಕತೆ, ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ಇರ್ತಕ್ಕಂತಹ ದಿವ್ಯ ಔಷಧಿ. ಎಂದಾದರೂ ದಿವ್ಯ ಔಷಧಿ ಸಂಜೀವಿನಿ ಒಬ್ಬರಿಗೆ ನೋವು ಮಾಡಲಿಕ್ಕೆ ಸಾಧ್ಯನಾ? ಜೀವ ಕೊಡುತ್ತೆ, ಜೀವನ ಕೊಡುತ್ತೆ, ಸತ್ತೋರ್ನು ಬದುಕಿಸುತ್ತೆ ಸಂಜೀವಿನಿ. ಹಾಗಿದ್ಮೇಲೆ ಇದು ದಿವ್ಯ ಔಷಧಿ ಧ್ಯಾನ. ಧ್ಯಾನದಲ್ಲಿ ಎಂದೂ ಕೂಡ ಯಾರಿಗೂ ನೋವಾಗೋದಿಲ್ಲ, ಬಾಧೆ ಆಗೋದಿಲ್ಲ. ಆದ್ರೆ ಬಾಧೆ ಆದರೆ ಅದು ದೇಹದಲ್ಲಿ ಜನ್ಮ ಜನ್ಮದಿಂದ ಅಡಕವಾಗಿ ಬಂದಿರತಕ್ಕಂಥ ಆತ್ಮಗಳು, ದೋಷಾದಿಗಳು ಅಂತಿದ್ರು ಅವೇ, ಬೇರೆ ಯಾರೂ ತೊಂದರೆ ಕೊಡೋರಿಲ್ಲ, ಬೇರೆ ಯಾರೂ ತೊಂದರೆ ಕೊಡೋರಿಲ್ಲ. ಸೆಲ್ಸ್ಗಳ ಕಾಟ, ಸೆಲ್ಸ್ಗಳ ಆಚರಣೆ ಇರುತ್ತೆ. ಹಾಗಾಗಿ ನೀವು ಈ ಒಂದು ಆಜ್ಞಾಚಕ್ರ ಜಾಗೃತಿಯ ಸಂದರ್ಭದಲ್ಲಿದ್ದಂಥ ಸಂದರ್ಭದಲ್ಲಿ ಆ ನೋವುಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅಲ್ಪ ಪ್ರಮಾಣದಲ್ಲಾಗಲಿ ಕಡಿಮೆ ಪ್ರಮಾಣದಲ್ಲಾಗಲಿ ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡಬೇಕು. ಧ್ಯಾನಾಭ್ಯಾಸವನ್ನು ಬಿಟ್ಟಂಥ ಸಂದರ್ಭದಲ್ಲಿ ದೇಹ ಮತ್ತೆ ಕಲುಷಿತ ಅಂಶಗಳ ಸೇವನೆಯನ್ನು ಮಾಡಲಿಕ್ಕೆ ಮತ್ತು ಕಲುಷಿತ ವಿಚಾರಗಳಲ್ಲಿ ತೊಡಗಲಿಕ್ಕೆ, ಕಲುಷಿತ ಸಂಕಲ್ಪಗಳನ್ನು ಮಾಡಲಿಕ್ಕೆ ಈ ರೀತಿಯಾಗಿ ಆ ಪ್ರಾರಂಭ ಇಲ್ಲದಿದ್ದರೂ ಕೂಡ ಅದು ಆಕಸ್ಮಿಕವಾಗಿ ಹಾಗೆಯೇ ಪ್ರಾಕೃತಿಕವಾಗಿ ನಡೆದು ಬಿಡುತ್ತೆ. ಅದರಿಂದಾಗಿ ನೀವು ಧ್ಯಾನಾಭ್ಯಾಸ ಮಾಡಿ ಶುದ್ಧೀಕರಣ ಆಗಿದ್ದು, ಸಕಾರಾತ್ಮಕತೆ ಆಗಿದ್ದು, ಚಕ್ರ ಜಾಗೃತಿ ಮಾಡಿಕೊಂಡಿದ್ದು, ಆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸ್ಕೊಂಡಿದ್ದು ಮತ್ತೆ ಕಲುಷಿತ ಆಗ್ತಕ್ಕಂಥದ್ದಾಗತ್ತೆ. ನೀರನ್ನು ತಗೊಂಡು ಐಸು ಮಾಡಲಿಕ್ಕೆ ಕಷ್ಟಪಟ್ಟಿದ್ದೀರಿ, ಇಟ್ಟಿಯಲ್ಲಿ ಫ್ರಿಜ್ಗಿಟ್ಟು ಒಂದು ಕರೆಂಟ್ ಬಳಸಿದ್ದೀರಾ, ಆ ಒಂದು ಫ್ರಿಜ್ಗೂ ಕೂಡ ನೀವು ಹಣ ಇನ್ವೆಸ್ಟ್ ಮಾಡಿದ್ದೀರಾ, ನಿಮ್ಮ ಸಮಯ ಇನ್ವೆಸ್ಟ್ ಮಾಡಿದ್ದೀರಾ, ನೀರಿನ ಬಳಕೆ ಮಾಡಿದ್ದೀರಾ, ಆ ಐಸ್ ಆಗಬೇಕಂದ್ರೆ ಅದಕ್ಕೆ ಏನಾದರೂ ಒಂದು ಬಟ್ಲು ಇತ್ಯಾದಿ ಅದನ್ನು ಯೂಸ್ ಮಾಡಿದ್ದೀರಾ ಅಲ್ವಾ? ಒಂದು ನಾಲ್ಕೈದು ಅಂಶ ಯೂಸ್ ಮಾಡಿದ್ದನ್ನು ಅದನ್ನು ಮತ್ತೆ ತೆಗೆದು ನೀವು ಈ ಒಂದು ಫ್ರಿಜ್ಜಿಂದ ಹೊರಗಡೆ ಇಟ್ಬಿಟ್ಟು ಅದೇನಾಗುತ್ತೆ, ನೀರಾಗುತ್ತಲ್ವಾ? ಆ ಸಂದರ್ಭದಲ್ಲಿ ಈ ಒಂದು ಐಸ್ ಮಾಡಲಿಕ್ಕೆ ಎಷ್ಟು ಸಮಯ ಹಿಡೀತು, ಅದನ್ನು ಹಾಗೆ ಅದನ್ನು ನೀರು ಮಾಡಲಿಕ್ಕೂ ಕೂಡ ಹೊರಗಡೆ ಇಡಬೇಕು ಅಂದರೆ ಅದಕ್ಕೂ ಸಮಯ ಆಗುತ್ತಲ್ವ? ಹಾಗೆ ನಿಮ್ಮನ್ನು ನೀವು ಶುದ್ಧ ಮಾಡ್ಕೊಂಡಿದ್ದೀರಿ ಅಂತ ಅಂದಮೇಲೆ ಈಗ ನೀರು ಐಸ್ ಆಗ್ಬೋದು, ಐಸು ನೀರಾಗ್ಬೋದು ಅಂದರೆ ದೇಹವೂ ಕೂಡ ಪ್ರಾಕೃತಿಕವಾಗಿ ನಿರ್ಮಾಣವಾಗಿರ್ತಕ್ಕಂಥದ್ದು, ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಶುದ್ಧತೆ ಆದ ನಂತರ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ಧ್ಯಾನಾಭ್ಯಾಸವನ್ನು ಸ್ವಲ್ಪ ಆಗಲಿ, ಆದರೆ ದೇಹದಲ್ಲಿ ಯಾವಾಗ ವಿಪರೀತ ನೋವಿರುತ್ತೆ, ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂಥ ಸಂದರ್ಭದಲ್ಲಿ ಭಯ ಪಟ್ಕೋಬೇಡಿ. ಬದಲಿಗೆ ಹೇಗೆ ಆಗುತ್ತೆ ಅದೇ ರೀತಿಯಾಗಿ ಕೂತ್ಕೊಳ್ಳಿ. ಮುದ್ರೆ ಹಾಕ್ತಿದ್ರೂ ಪರವಾಗಿಲ್ಲ, ಭಗವಂತನ ಸ್ಮರಣೆ ಮಾಡಿ, ಹಾಗೆ ಜಪ ಮಾಡಿ, ಶುದ್ಧತೆಯನ್ನು ಅವಶ್ಯವಾಗಿ ಆಚರಣೆ ಮಾಡಿ.
ದೇಹ ಶುದ್ಧತೆ, ಮನಶುದ್ಧತೆ, ವಿಚಾರ ಶುದ್ಧತೆ ಅವಶ್ಯವಾಗಿರಲಿ, ಕಾರ್ಯಗಳಲ್ಲಿ ಶುದ್ಧತೆ ಅವಶ್ಯವಾಗಿರಲಿ. ನೀವು ಧ್ಯಾನ ಮಾಡದಿದ್ರೂ ಪರವಾಗಿಲ್ಲ, ಆದರೆ ಈ ಆಚರಣೆಗಳೊಂದಿಗೆ ಭಗವಂತನ ಸ್ಮರಣೆಯನ್ನು ನೀವು ಮಾಡ್ತಾ ಕನಿಷ್ಠ ತೀರಾ ಧ್ಯಾನ ಮಾಡಲಿಕ್ಕಾಗಲಿಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಮಾಡ್ತಕ್ಕಂಥದ್ದು, ಮಂತ್ರ ಜಪಗಳನ್ನು ಹೇಳ್ತಕ್ಕಂಥ ಅಭ್ಯಾಸವನ್ನು ಮಾಡಬೇಕು. ಇಲ್ಲದಿದ್ದರೆ ಆ ಶುದ್ಧವಾಗಿರ್ತಕ್ಕಂಥ ದೇಹ, ಚಕ್ರ ಜಾಗೃತಿ, ಸಕಾರಾತ್ಮಕತೆ, ತನ್ನಲ್ಲಿ ಆ ಒಂದು ಆಧ್ಯಾತ್ಮಿಕ ವೈಭವೀಕರಣ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಗಿರುತ್ತೆ ಅದು ತಡೆಗಟ್ಟತಕ್ಕಂಥದ್ದಾಗೋದು, ಕಡಿಮೆ ಆಗೋದು ಅಥವಾ ಶಾಂತವಾಗೋದು ಅಥವಾ ಮತ್ತೆ ಪುನಃ ಸಾಮಾನ್ಯ ಮನುಷ್ಯರಂತೆ ದೇಹ ಸ್ಥಿತಿ ನಿರ್ಮಾಣ ಆಗೋದು ಆಗ್ಬಿಡುತ್ತೆ. ಇದರಿಂದ ಲಾಭ ಇಲ್ಲ ಅಲ್ವಾ? ಹಾಗಾಗಿ ಆಧ್ಯಾತ್ಮಿಕ ಸಾಧನೆ ಅಂತ ಹೇಳೋದು ಇದಕ್ಕೆ. ಅದಕ್ಕೆ ಅದರ ಮಧ್ಯೆ ಕಷ್ಟ ಸಾಧ್ಯಗಳೆಲ್ಲ ಬರ್ತವೆ. ಆದರೂ ಕೂಡ ಅದನ್ನು ಮಧ್ಯಂತರದಲ್ಲಿ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ, ಪೂಜೆ, ಕಾರ್ಯ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ತಾ ಮಾಡ್ತಾ ಧ್ಯಾನಾಭ್ಯಾಸವನ್ನು ಕೂಡ ಮುಂದುವರಿಸಬೇಕು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ಆ ರೀತಿಯಾಗಿ ಒಂದು ವೇಳೆ ತೀರಾ ಬಾಧೆ ಆಯಿತು ಅಂತ ಅಂದರೆ ಯಾವುದೇ ಧ್ಯಾನಾಭ್ಯಾಸವನ್ನು ಮಾಡದೆ, ಯಾವುದೇ ಮುದ್ರಾಭ್ಯಾಸವನ್ನು ಮಾಡದೆ, ಯಾವುದೇ ಮಂತ್ರವನ್ನು ಕೂಡ ಹೇಳದೆ, ಹಾಗೆ ನಿಮಗೆ ಇಷ್ಟ ದೈವದ ಮಂತ್ರ ಇದ್ದರೂ ಸರಿಯೇ ಅದನ್ನು ಅಜಪ ಜಪ ನಿರಂತರ ಓಂ ನಮಃ ಶಿವಾಯ, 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 ಅಜಪ ಜಪ, ಹೀಗೆ ನಿರಂತರ ಜಪವನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಧ್ಯಾನ ಮಾಡಲಿಕ್ಕೆ ಸಹಕಾರ ಆಗುತ್ತೆ. ಹಾಗೆ ಶಿವಪ್ಪನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಧ್ಯಾನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, ಮೆಡಿಟೇಷನ್ ಮಾಡಲಿಕ್ಕೆ ಓಂ ನಮಃ ಶಿವಾಯ ಚಾಂಟಿಂಗ್, ಸಾಂಗ್, ಮ್ಯೂಸಿಕ್ ಜೊತೆಗೆ ಚಾಂಟಿಂಗ್ ಮೂರು ಕೂಡ ಮಿಕ್ಸ್ ಇರ್ತಕ್ಕಂಥದ್ದಿದೆ. ಇದನ್ನು ನೀವು ಹಾಕ್ಕೊಂಡು ಕೇಳ್ತಾ ಕೂತ್ಕೊಂಡ್ರು ಸಾಕು, ನಿಮ್ಗೆ ಆ ಎನರ್ಜಿ ಡೆವಲಪ್ ಆಗುತ್ತೆ, ಜೀವಕ್ಕೆ ಶಕ್ತಿ ಸಿಗುತ್ತೆ, ಧ್ಯಾನ ಮಾಡಲಿಕ್ಕೆ ಸಹಕಾರ ಆಗುತ್ತೆ, ಮನೆ ವಾತಾವರಣ ಸಹಕಾರ ಆಗುತ್ತೆ, ಸಂತೋಷದ ವಾತಾವರಣ ನಿರ್ಮಾಣ ಆಗುತ್ತೆ. ಈ ಚಾಂಟಿಂಗ್ ಮ್ಯೂಸಿಕ್ ಹಾಕಿಬಿಡಿ ಮನೆಯಲ್ಲಿ, ಅರ್ಧ ಅರ್ಧ ಗಂಟೆ ಒಂದು 42 ನಿಮಿಷದ್ದಿದೆ ಹಾಕಿಬಿಡಿ, ನೀವು ಕೇಳ್ತಾ ಕೂತ್ಕೊಳ್ಳಿ, ಅದು ಕೂಡ ನಿಮಗೆ ಮಂತ್ರ ಹೇಳ್ದಷ್ಟೇ ಶಕ್ತಿ ಕೊಡುತ್ತೆ. ಈ ರೀತಿಯಾಗಿ ಕಾರ್ಯವನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಆಜ್ಞಾಚಕ್ರ ಅಲ್ಲಿ ಜಾಗೃತಿ ಆಗಿದ್ದಂಥ ಪಕ್ಷದಲ್ಲೂ ಕೂಡ ಅದು ಮತ್ತೆ ಕ್ಲೋಸ್ ಆಗಲಿಕ್ಕೆ ಅಥವಾ ಬಾಧೆಗೊಳಗಾಗಲಿಕ್ಕೆ ಅಥವಾ ಕಲುಷಿತ ಆಗಲಿಕ್ಕೆ ಅದಕ್ಕೆ ಸಾಕಾರ ಆಗೋದಿಲ್ಲ. ಹಾಗೆ ತಟಸ್ಥ ಇರುತ್ತೆ, ಮುಂದುವರಿದೇ ಇದ್ರೂ ತಟಸ್ಥ ಇರುತ್ತೆ, ಹಿಂದೆ ಬರೋದಿಲ್ಲ. ಈ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಕಡಿಮೆ ಪ್ರಮಾಣದಲ್ಲಾಗಿ ಮಾಡಬೇಕು. ಹಾಗೆ ಭಗವಂತನ ನಾಮಸ್ಮರಣೆ, ಕೀರ್ತನೆ ಇತ್ಯಾದಿ ಕಾರ್ಯಗಳನ್ನು ಅದು ಕೂಡ ಮಾಡಬೇಕು. ದೇಹದಲ್ಲಿ ಬಾಧೆಗಳಿದ್ದರೆ ಅಂಥ ದೇಹಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮೆಡಿಷನ್ ಚಿಕಿತ್ಸೆ ಕೂಡ ನೀವು ತಗೋಬೋದು. ಹಾಗೆ ಈ ಒಂದು ಮಂತ್ರ ಜಪವನ್ನು ಮಾಡೋದ್ರಿಂದ, ಏಕೆಂದರೆ ಆತ್ಮಗಳ ಹಾವಳಿ ಯಾವುದೇ ಔಷಧಿ ಮಾತ್ರೆಗೆ ಹೋಗೋದಿಲ್ಲ, ಬದಲಿಗೆ ಅದಕ್ಕೆ ಇರ್ತಕ್ಕಂತಹ ಔಷಧಿ ಅಂದರೆ ಅದು ಭಗವಂತನ ನಾಮಸ್ಮರಣೆ, ಜಪ, ಮಂತ್ರ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳ ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಅದರಿಂದಾಗಿ ಯಾರು ಕಮೆಂಟ್ ಮಾಡಿದ್ರಿ?
ಈ ಒಂದು ಆಜ್ಞಾಚಕ್ರ ಜಾಗೃತಿ ಸಂದರ್ಭದಲ್ಲಿ ಧ್ಯಾನಾಭ್ಯಾಸವನ್ನು ನಿಲ್ಲಿಸಬೇಕಾ ಅಂದರೆ ಶಾರೀರಿಕ ಅನುಕೂಲ ಸ್ಥಿತಿಯನ್ನು ನೋಡಿ, ಶರೀರದಲ್ಲಿ ನೋವಿದ್ದಂಥ ಪಕ್ಷದಲ್ಲಿ ಎಷ್ಟು ಸಮಯ ನಿಲ್ಲಿಸಿದ್ರೆ ಸರಿ, ಇಲ್ಲ ನಾನು ನಿಲ್ಲಿಸದಿದ್ರೆ ಹೀಗಾಗ್ಬಿಡುತ್ತೆ ಅಂತ ಕಷ್ಟದಲ್ಲಿ ಕೂತ್ಕೋಬೇಡಿ. ಏಕೆಂತಂದರೆ ಭುಜಗಳು ನೋವಾಗಿರ್ತವೆ, ಹಾಗೆ ಸೊಂಟ ನೋವಾಗ್ತಕ್ಕಂಥದ್ದು, ಮೇರುದಂಡ ನೋವಾಗಿರ್ತಕ್ಕಂಥದ್ದು, ತಲೆ ನೋವಾಗ್ತಾ ಇರ್ತದೆ, ಕೆಲವರಿಗೆ ಕಣ್ಬಿಡ್ಲಿಕ್ಕಾಗೋದಿಲ್ಲ, ಕಿವಿಗಳಲ್ಲಿ ನೋವು ಕಂಡು ಬರುತ್ತವೆ, ಹೃದಯದಲ್ಲಿ ಕಂಡು ಬರುತ್ತವೆ, ಅಬ್ಡೋಮನ್ ಹೊಟ್ಟೆನಲ್ಲಿ ಕಂಡು ಬರ್ತವೆ, ಪಾದಗಳಲ್ಲಿ ಕಂಡು ಬರ್ತವೆ, ಕಾಲುಗಳಲ್ಲಿ ಕೀಲುಗಳಲ್ಲಿ ಕಂಡು ಬರ್ತವೆ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಮನುಷ್ಯನಿಗೆ ಇರ್ತವೆ. ಧ್ಯಾನಾಭ್ಯಾಸದಲ್ಲಿ ಕ್ಲೀನ್ ಮಾಡಿಕೊಡ್ತಕ್ಕಂಥ ಧ್ಯಾನದಿಂದ ಆಗೋದಲ್ಲ ಇದೆಲ್ಲ, ಧ್ಯಾನದಿಂದ ಅಮೃತ ಧಾರೆ, ಅಮೃತವೇ ಲಭ್ಯ ಆಗ್ತಕ್ಕಂಥದ್ದು. ಅದರಿಂದ ಕ್ಲೀನಿಂಗ್ ಆಗುತ್ತೆ, ಚಕ್ರಗಳು ಜಾಗೃತಿ ಆಗ್ತಾವೆ, ಸಕಾರಾತ್ಮಕತೆ ಆಗುತ್ತೆ. ಆದರೆ ನೋವಾದರೆ ಅದು ಒಳಗಡೆ ದೇಹದಲ್ಲಿ ಆತ್ಮಗಳ ಹಾವಳಿ ಬಾಧೆ ಇದ್ದರೆ, ಹಾಗೆ ಏನಾದರೂ ದೇಹದಲ್ಲಿ ಕಲುಷಿತ ಆಹಾರ ಸೇವನೆಯನ್ನು ಮಾಡಿದರೆ, ಹಣ್ಣು ಇತ್ಯಾದಿ ರಾಸಾಯನಿಕ ಸೇವನೆ ಮಾಡಿದರೆ, ಮಾತ್ರೆ ಮೆಡಿಷನ್ಗಳು ಕೂಡ ಈಗ ನ್ಯಾಯಯುತವಾಗಿ ಬರ್ತಾ ಇಲ್ಲ, ಆ ಮೆಡಿಷನ್ಗಳನ್ನು ತಗೊಂಡು ಅದರಿಂದ ಹಾನಿಯಾಗಿದ್ದರೆ, ಇಂಥದ್ರಿಂದ ಹಾನಿಯಾಗುತ್ತೆ ವಿನ ಧ್ಯಾನದಿಂದ ಹಾನಿಯಾಗೋದಿಲ್ಲ. ಧ್ಯಾನದಿಂದ ಎಂದೂ ಕೂಡ ಪ್ರಗತಿಯೇ ಲಭ್ಯವಾಗುತ್ತೆ. ಇದನ್ನು ಗಮನ ಇಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೋಡಿ, ಧ್ಯಾನಾಭ್ಯಾಸಕ್ಕೆ ತೊಂದರೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅನ್ಲಿಮಿಟೆಡ್, ನೀವು ಅರ್ಧ ಅರ್ಧ ಗಂಟೆಗೂ ಕೂಡ ಬೇಕಾದರೆ ಹಾಕೋಬೋದು. ವಾತಾವರಣ ನೀವು ನೋಡಿ ಒಂದು 3 ದಿನ, 5 ದಿನ, ಒಂದು ವಾರ ಅನ್ನೋದ್ರೊಳಗಡೆ ನೋಡಿ ಎಷ್ಟು ವಾತಾವರಣ ತಿಳಿಯಾಗುತ್ತೆ, ಸಕಾರಾತ್ಮಕ ಆಗುತ್ತೆ, ನಿಮ್ಮ ದೇಹ ಎಷ್ಟು ಹಗುರಾಗುತ್ತೆ, ಆತ್ಮದ ಹಾವಳಿ ಇದ್ರೆ ಎಷ್ಟು ಕಂಟ್ರೋಲ್ ಆಗುತ್ತೆ, ನಿಯಂತ್ರಣ ಕೂಡ ಆಗುತ್ತೆ. ಈ ಥರದಲ್ಲೆಲ್ಲ ನೀವು ಪ್ರಯತ್ನ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಕೂಡ ನೀವು ಮಾಡ್ಬೋದು. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಕೂಡ ಸಂಕಲ್ಪ ಮಾಡಿ ಅಂತ ಸಮಸ್ಯೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೇಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಹಾಗೆ ಇನ್ನಿತರ ಆಧ್ಯಾತ್ಮಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.